ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ನಮ್ಮಲ್ಲಿರುವ ಎಲ್ಲಾ ಕಷ್ಟಗಳನ್ನ ದೂರ ಮಾಡಿ ಸುಖ, ಶಾಂತಿ, ಸಮೃದ್ಧಿ ಕರುಣಿಸಲಿ. ದೀಪದಿಂದ ದೀಪ ಹಚ್ಚುವಂತೆ ಪ್ರತಿಯೊಬ್ಬರೂ ಪ್ರೀತಿಯಿಂದ ಪ್ರೀತಿ ಗಳಿಸಲು ಸೌಹಾರ್ದತೆಯೊಂದಿಗೆ ಆಚರಿಸುವ ಈ ದೀಪಾವಳಿ ನಮ್ಮೆಲ್ಲರಿಗೂ ಬೆಳಕಾಗಲಿ. ಮಾಲಿನ್ಯ ಮಾಡುವ ಹಾಗೂ ಅಪಾಯಕಾರಿಯ ಪಟಾಕಿಗಳಿಂದ ದೂರವಿರಿ. ಮಣ್ಣಿನ ಹಣತೆಯ ಬೆಳಗೋಣ, ಹಸಿರು ಪಟಾಕಿ ಸಿಡಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ಸನ್ಮಾನ್ಯ ಶ್ರೀ ಎನ್ಎಸ್ ಬೋಸರಾಜು, ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ರವಿ ಬೋಸರಾಜು, ಹಿಂದುಳಿದ ವರ್ಗಗಳ ನಾಯಕರು, ರಾಜ್ಯ ಕಾಂಗ್ರೆಸ್ ಯುವ ಮುಖಂಡರು, ರಾಯಚೂರು.
ಶಬರಿಮಲೈ ಅಯ್ಯಪ್ಪ ಸೇವಾ ಸಮಾಜ ರಾಯಚೂರು ಜಿಲ್ಲಾ ಕಾರ್ಯಕಾರಿ ಸಮಿತಿ ಹಾಗೂ ತಾಲೂಕು ಘಟಕಗಳ ಉದ್ಘಾಟನಾ ಸಮಾರಂಭವನ್ನು ಅಕ್ಟೋಬರ್ 26ರಂದು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಎಂದು ಶಬರಿಮಲೈ ಅಯ್ಯಪ್ಪ ಸೇವಾ ಸಮಾಜ ಜಿಲ್ಲಾಧ್ಯಕ್ಷ ನಾಗರಾಜ ರಾಜಲಬಂಡ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಪ್ರಮುಖ ಪದಾಧಿಕಾರಿಗಳು ಭಾಗವಹಿಸಲಿದ್ದು, ಸಂಸ್ಥೆಯ ಉದ್ದೇಶ ಹಾಗೂ ಕಾರ್ಯಚಟುವಟಿಕೆಗಳ ಕುರಿತು ಮಾಹಿತಿ ನೀಡಲಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಎಸ್ಎಎಸ್ಎಸ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಎನ್ ಜಯರಾಮ್, ರಾಷ್ಟ್ರೀಯ ಅನ್ನದಾನ ಸೇವಾ ಸಮಿತಿ ಅಧ್ಯಕ್ಷ ಟಿಬಿ ಶೇಖರ್, ಪ್ರಾಂತೀಯ ಪ್ರಧಾನ ಕಾರ್ಯದರ್ಶಿ ಎಸ್ಎನ್ ಕೃಷ್ಣಯ್ಯಜಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್, ಆಡಳಿತ ಕಾರ್ಯದರ್ಶಿ ವಸಂತ್ ಕುಮಾರ್, ರಾಜ್ಯ ಉಪಾಧ್ಯಕ್ಷ ರಮೇಶ್ ಮುಧೋಳ ಹಾಗೂ ಸಾರ್ವಜನಿಕ ಸಂಪರ್ಕಾಧಿಕಾರಿ ಲಕ್ಷ್ಮೀನಾರಾಯಣ ಮೊದಲಾದವರು ಭಾಗವಹಿಸಲಿದ್ದಾರೆ. ಜಿಲ್ಲಾ ಅಯ್ಯಪ್ಪ ಸೇವಾ ಸಮಿತಿ ಹಾಗೂ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಕಳೆದ 25 ವರ್ಷಗಳಿಂದ ಕಾರ್ತಿಕ ಮಾಸದಿಂದ ಮಕರ ಸಂಕ್ರಾಂತಿಯವರೆಗೆ ಅನ್ನದಾನ ಕಾರ್ಯ ನಡೆಯುತ್ತಿದ್ದು, 30 ವರ್ಷಗಳಿಂದ ನಿರಂತರವಾಗಿ ಮಂಡಲ ಪೂಜಾ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ. ಕಳೆದ 10 ವರ್ಷಗಳಿಂದ ಎಸ್ಎಎಸ್ಎಸ್ ಸೇವಕರು ತನು ಮನ ಧನಗಳಿಂದ ಈ ಕಾರ್ಯಕ್ರಮಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. ಕಾರ್ಯಕ್ರಮದ ಧ್ವಜಾರೋಹಣ ಹಾಗೂ ಉದ್ಘಾಟನೆಗೆ ರಾಷ್ಟ್ರಾಧ್ಯಕ್ಷ ಟಿಬಿ ಶೇಖರ್ಜಿ, ಪ್ರಾಂತೀಯ ಪ್ರಧಾನ ಕಾರ್ಯದರ್ಶಿ ಎಸ್ಎನ್ ಕೃಷ್ಣಯ್ಯಜಿ, ಶಾಸಕ ಶಿವರಾಜ್ ಪಾಟೀಲ್, ಮಾಜಿ ಶಾಸಕ ತಿಪ್ಪರಾಜ್ ಹವಾಲ್ದಾರ್, ಜಿಲ್ಲಾಧ್ಯಕ್ಷ ನಾಗರಾಜ ರಾಜಲಬಂಡಿ, ನಗರಾಧ್ಯಕ್ಷ ಪಿ ಯಲ್ಲಪ್ಪ, ಜಿಲ್ಲಾ ಕಾರ್ಯದರ್ಶಿ ಡಿ ವೀರೇಶ್ ಕುಮಾರ್, ನಗರ ಕಾರ್ಯದರ್ಶಿ ಕರುಣಾಕರ್ ರೆಡ್ಡಿ, ಅನ್ನದಾನ ಪ್ರಮುಖ ದಾಮೋದರ್ ಪ್ರಭು, ಸೂರ್ಯನಾರಾಯಣರಾವ್ ಪೀಸೆ, ಗಂಜಳ್ಳಿ ಸುರೇಶ್, ಸಂಘಟನಾ ಕಾರ್ಯದರ್ಶಿ ವೀರೇಶ ಸ್ವಾಮಿ ಕೊಟ್ಟೇಕಲ್ ಹಾಗೂ ಯೋಗಂ ಕಮಿಟಿಯ ಎಸ್ಬಿಐ ಶೇಖರ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ ಎಂದರು. ಈ ಕಾರ್ಯಕ್ರಮಕ್ಕೆ ಶ್ರೀ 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 ಶಾಂತಮಲ್ಲ ಶಿವಾಚಾರ್ಯರು ಹಾಗೂ ಶೇಖರ ಗುರುಸ್ವಾಮಿ ಸಾನ್ನಿಧ್ಯ ವಹಿಸಲಿದ್ದು, ಧಾರ್ಮಿಕ ಹಾಗೂ ಸೇವಾ ಕಾರ್ಯಗಳ ಮೂಲಕ ಸಮಾಜದಲ್ಲಿ ಶಾಂತಿ, ಭಕ್ತಿ ಹಾಗೂ ಸಹೋದರತ್ವದ ಸಂದೇಶ ಹರಡುವುದೇ ಸಂಸ್ಥೆಯ ಗುರಿ ಎಂದರು.
ಈಗ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಈಗ ನಮ್ಮ ಎಲ್ಲ ಕಡೆ ಕರ್ನಾಟಕದಲ್ಲಿ ಎಲ್ಲ ಹಲವು ಜಿಲ್ಲೆಗಳಲ್ಲಿದೆ. ರಾಯಚೂರು ಜಿಲ್ಲೆಯಲ್ಲಿ ಇದು ಒಂದು ಸಂಘಟನೆ ಆಗಬೇಕಾಗಿತ್ತು. ಬರೀ ರಾಯಚೂರಲ್ಲಿ ಮಾತ್ರ ಇತ್ತು. ಇವಾಗ ನಾವು ಎಲ್ಲ 7 ತಾಲೂಕುಗಳಲ್ಲಿ ಮತ್ತು ಹೋಬಳಿ ಗ್ರಾಮ ಮಟ್ಟದಲ್ಲಿ ಇವತ್ತ ಸಾಸ್ ಕೇಂದ್ರಗಳು ನಾವು ಅಲ್ಲಿ ಓಪನ್ ಮಾಡಲಿಕ್ಕೆ ನಾವೆಲ್ಲ ಪ್ರವಾಸ ಮಾಡಿದ್ದು. ನಮ್ಮ ಯಲ್ಲಪ್ಪಣ್ಣವರು, ನಾವು ಎಲ್ಲ ಇವರ ಕೂಡ ರಾಜೇಂದ್ರ ರೆಡ್ಡಿ ಎಲ್ಲ ಗೋವಿಂದ ನಾವೆಲ್ಲ ಎಲ್ಲ ತಾಲೂಕುಗಳಿಗೆ ಹೋಬಳಿ ಮಟ್ಟಕ್ಕೆ ಹೋಗಿ ನಾವು 26ನೇ ತಾರೀಕಿಗೆ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಕೈ ಜೋಡಿಸಿ ಒಗ್ಗೂಡ್ಲಿಕ್ಕೆ ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್. ಪ್ರತಿ ವರ್ಷ ಏನು ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ಸೇವಾ ಸಮಿತಿಯಿಂದ ಅನ್ನದಾನ ಮಾಡ್ತಾ ಇದ್ದೀವಿ, ಅದೇ ಥರ ಈ ಸಾರಿ 26ನೇ ತಾರೀಕು ಎಲ್ಲರಿಗೆ ಕರೆಸಿ ಈ ಸಾಸ್ನ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಸಾಸ್ನ ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಅನ್ನದಾನ ಪ್ರಮುಖರು ಮತ್ತು ಜಂಟಿ ಕಾರ್ಯದರ್ಶಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಒಂದು ಅತಿ ದೊಡ್ಡ ಪ್ರಮಾಣದಲ್ಲಿ ನೆರವೇರ್ತಾ ಇದ್ದೀವಿ. ಮತ್ತು ಜಿಲ್ಲೆಯಲ್ಲಿ ಏನಪ್ಪ ಅಂತಂದರೆ ನಾವು ಇದೊಂದು ಅಯ್ಯಪ್ಪ ಸೇವಾ ಸಮಿತಿ ಒಂದು ಗಟ್ಟಿಗೊಳಿಸ್ಲಿಕ್ಕೆ, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ, ಅಭಿವೃದ್ಧಿ ಪಡಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಎಲ್ಲರೂ ಕಷ್ಟಪಟ್ಟು 50ರಿಂದ 60 ದಿನಗಳ ಮಂಡಲ ಕಾಲದಿಂದ ಹಿಡಿದು ಜ್ಯೋತಿವರೆಗೆ ದೀಕ್ಷೆ ಮಾಡ್ತಾರೆ, ಉಪವಾಸ ಮಾಡ್ತಾರೆ. ಆ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ನಮ್ಮ ಶಿವರಾಜ್ ಪಾಟೀಲ್ ಶಾಸಕರು ಬರ್ತಾ ಇದ್ದಾರೆ ಮತ್ತು ನಮ್ಮ ಶಿವಶಾಂತ ಆಚಾರ್ಯ ಕಿಲೆ ಬ್ರಾಹ್ಮಣ ಮಠ ತಾತ್ನವ್ರು ಬರ್ತಾ ಇದ್ದಾರೆ ಮತ್ತು ಶೇಖರ್ ಗುರುಸ್ವಾಮಿ ಅವರು ಇದಕ್ಕೆ ಬರ್ತಾ ಇದ್ದಾರೆ ಗುಂಟಕಲ್ಲಿಂದ, ಮತ್ತು ನಮ್ಮ ಗ್ರಾಮೀಣ ಶಾಸಕರು, ಮಾಜಿ ಶಾಸಕರು ತಿಪ್ಪರಾಜ್ ಅವರು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವಿವತ್ತ ಪತ್ರಿಕಾಗೋಷ್ಠಿಯಿಂದ ಇಡೀ ರಾಯಚೂರಿನ ಸಮಸ್ತ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೂ ಮತ್ತು ಎಲ್ಲ ಆಶ್ರಮದ ಪೀಠದ ಗುರುಸ್ವಾಮಿಗಳಿಗೂ ನಾವೇನಪ್ಪ ಅಂತಂದರೆ ಈ ಒಂದು ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈಗ ನಮ್ಮ ನಾಗರಾಜ್ ಅಧ್ಯಕ್ಷರು ಹೇಳಿದ್ದಾರೆ. ಈಗ ನಮ್ಮ ಎಲ್ಲ ಕಡೆ ಕರ್ನಾಟಕದಲ್ಲಿ ಎಲ್ಲ ಹಲವು ಜಿಲ್ಲೆಗಳಲ್ಲಿದೆ. ರಾಯಚೂರು ಜಿಲ್ಲೆಯಲ್ಲಿ ಇದು ಒಂದು ಸಂಘಟನೆ ಆಗಬೇಕಾಗಿತ್ತು. ಬರೀ ರಾಯಚೂರಲ್ಲಿ ಮಾತ್ರ ಇತ್ತು. ಇವಾಗ ನಾವು ಎಲ್ಲ 7 ತಾಲೂಕುಗಳಲ್ಲಿ ಮತ್ತು ಹೋಬಳಿ ಗ್ರಾಮ ಮಟ್ಟದಲ್ಲಿ ಇವತ್ತ ಸಾಸ್ ಕೇಂದ್ರಗಳು ನಾವು ಅಲ್ಲಿ ಓಪನ್ ಮಾಡಲಿಕ್ಕೆ ನಾವೆಲ್ಲ ಪ್ರವಾಸ ಮಾಡಿದ್ದು. ನಮ್ಮ ಯಲ್ಲಪ್ಪಣ್ಣವರು, ನಾವು ಎಲ್ಲ ಇವರ ಕೂಡ ರಾಜೇಂದ್ರ ರೆಡ್ಡಿ ಎಲ್ಲ ಗೋವಿಂದ ನಾವೆಲ್ಲ ಎಲ್ಲ ತಾಲೂಕುಗಳಿಗೆ ಹೋಬಳಿ ಮಟ್ಟಕ್ಕೆ ಹೋಗಿ ನಾವು 26ನೇ ತಾರೀಕಿಗೆ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಕೈ ಜೋಡಿಸಿ ಒಗ್ಗೂಡ್ಲಿಕ್ಕೆ ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್. ಪ್ರತಿ ವರ್ಷ ಏನು ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾನ ಸೇವಾ ಸಮಿತಿಯಿಂದ ಅನ್ನದಾನ ಮಾಡ್ತಾ ಇದ್ದೀವಿ, ಅದೇ ಥರ ಈ ಸಾರಿ 26ನೇ ತಾರೀಕು ಎಲ್ಲರಿಗೆ ಕರೆಸಿ ಈ ಸಾಸ್ನ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಸಾಸ್ನ ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಅನ್ನದಾನ ಪ್ರಮುಖರು ಮತ್ತು ಜಂಟಿ ಕಾರ್ಯದರ್ಶಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಒಂದು ಅತಿ ದೊಡ್ಡ ಪ್ರಮಾಣದಲ್ಲಿ ನೆರವೇರ್ತಾ ಇದ್ದೀವಿ. ಮತ್ತು ಜಿಲ್ಲೆಯಲ್ಲಿ ಏನಪ್ಪ ಅಂತಂದರೆ ನಾವು ಇದೊಂದು ಅಯ್ಯಪ್ಪ ಸೇವಾ ಸಮಿತಿ ಒಂದು ಗಟ್ಟಿಗೊಳಿಸ್ಲಿಕ್ಕೆ, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ, ಅಭಿವೃದ್ಧಿ ಪಡಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಎಲ್ಲರೂ ಕಷ್ಟಪಟ್ಟು 50ರಿಂದ 60 ದಿನಗಳ ಮಂಡಲ ಕಾಲದಿಂದ ಹಿಡಿದು ಜ್ಯೋತಿವರೆಗೆ ದೀಕ್ಷೆ ಮಾಡ್ತಾರೆ, ಉಪವಾಸ ಮಾಡ್ತಾರೆ. ಆ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ನಮ್ಮ ಶಿವರಾಜ್ ಪಾಟೀಲ್ ಶಾಸಕರು ಬರ್ತಾ ಇದ್ದಾರೆ ಮತ್ತು ನಮ್ಮ ಶಿವಶಾಂತ ಆಚಾರ್ಯ ಕಿಲೆ ಬ್ರಾಹ್ಮಣ ಮಠ ತಾತನವರು ಬರ್ತಾ ಇದ್ದಾರೆ ಮತ್ತು ಶೇಖರ್ ಗುರುಸ್ವಾಮಿ ಅವರು ಇದಕ್ಕೆ ಬರ್ತಾ ಇದ್ದಾರೆ ಗುಂಟಕಲ್ಲಿಂದ ಮತ್ತು ನಮ್ಮ ಗ್ರಾಮೀಣ ಶಾಸಕರು, ಮಾಜಿ ಶಾಸಕರು ತಿಪ್ಪರಾಜ್ ಅವರು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವಿವತ್ತ ಪತ್ರಿಕಾಗೋಷ್ಠಿಯಿಂದ ಇಡೀ ರಾಯಚೂರಿನ ಸಮಸ್ತ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೂ ಮತ್ತು ಎಲ್ಲ ಆಶ್ರಮದ ಪೀಠದ ಗುರುಸ್ವಾಮಿಗಳಿಗೂ ನಾವೇನಪ್ಪ ಅಂತಂದರೆ ಈ ಒಂದು ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ
ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಶಾರ್ಟ್ ಫಾರ್ಮಲ್ಲಿ ನಾವು ಸಾಸ್ ಅಂತ ಕರಿತೀವಿ. ಹೆಸರೇ ಸೂಚಿಸಿದಂತೆ ಸೇವೆಯೇ ಇದರ ಮುಖ್ಯ ಉದ್ದೇಶ. ಪ್ರಖ್ಯಾತ ತಮಿಳುನಾಡು ದಿವಂಗತ ನಟ ನಂಬಿಯಾರ್ ಅವರು, ಅವರ ಸುಪುತ್ರ ಸುಕುಮಾರ್ ನಂಬಿಯಾರ್, ಮಾಜಿ ರಾಜ್ಯಪಾಲರಾದ ಕುಮಾರನ್ ರಾಜಶೇಖರ್ಜಿ, ಮನಮೋಹನ್ ಇನ್ನಿತರೆಲ್ಲ ಸೇರಿ 2008ರಲ್ಲಿ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜವನ್ನು ಸ್ಥಾಪಿಸುತ್ತಾರೆ. ನಂತರ ಕೆಲವು ದಿನಗಳಲ್ಲಿ ಖ್ಯಾತ ಗಾಯಕ ವೀರಮಣಿ ಅವರ ಪುತ್ರ ವೀರಮಣಿ ರಾಜು ಅವರು ಒಂದು ಸಾಂಗ್ ಹಾಡಿದರು, ಭಗವಾನ್ ಶರಣಂ ಭಗವತಿ ಶರಣಂ. ಅವರು ಅಧ್ಯಕ್ಷರಾಗಿ ವಹಿಸಿದಿಂದ ಈ ಸಾಸ್ ಎಂಬ ಬಳ್ಳಿ ತಮಿಳುನಾಡು, ಕೇರಳದಲ್ಲಿ ಸವಿಸ್ತಾರವಾಗಿ ಹರಡಿಬಿಡ್ತದೆ. ಇದನ್ನು ಕೊಯಂಬತ್ತೂರಲ್ಲಿ ಒಬ್ಬ ಅಧ್ಯಕ್ಷರನ್ನ ನಮ್ಮ ಖ್ಯಾತ ದಿವಂಗತ ನಟಿ ಶಿವರಾಮ್ ಗುರುಜಿಯವರು ಚಲನಚಿತ್ರ ನಟರು ಹಾಗೂ ಅನೇಕ ಫಿಲಿಮ್ ಆ್ಯಕ್ಟರ್ಸ್ಗೆ ಮಾಲಧಾರಣೆ ಮಾಡಿ ಇರುಮುಡಿ ಕಟ್ಟು ಶಬರಿಮಲೆಯ ಯಾತ್ರವನ್ನು ತೋರಿಸ್ಕೊಟ್ಟಂಥರು. ಕರ್ನಾಟಕದಲ್ಲಿ ಅತಿ ಹೆಸರುವಾದ ಶಿವರಾಮ್ ಗುರುಜಿಯವರು, ಗುರುಸ್ವಾಮಿಗಳು. ಇವರು ಕೊಯಂಬತ್ತೂರಿನ ಅಧ್ಯಕ್ಷರನ್ನ, ಸಾಸ್ ಅಧ್ಯಕ್ಷರನ್ನ ಭೇಟಿಯಾಗಿ ಕರ್ನಾಟಕದಲ್ಲಿ ಒಂದು ಸಾಸ್ ಕೇಂದ್ರ ಸ್ಥಾಪನೆ ಮಾಡಬೇಕೆಂಬುದು ಒಂದು ಮನಸ್ಸಿನಲ್ಲಿ ಅಯ್ಯಪ್ಪ ಅವರಿಗೆ ಕೊಟ್ಟ ವರ. ಅದೇ ರೀತಿ ಶಿವರಾಮ್ನ ನಟರು, ದಿವಂಗತ ಶಿವರಾಮ್ ನಟರು ಅವರು ಕೊಯಂಬತ್ತೂರು ಅಧ್ಯಕ್ಷರನ್ನ ಮೀಟಾಗಿ ನಾವೀಗ ಸಾಸ್ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತೇಳಿ ತಿಳಿಸಿದರೆ ಭಾಳ ಬೆಂಬಲ ಕೊಟ್ಟು ಶಿವರಾಮ್ ಗುರೂಜಿಯವರು ತುಮಕೂರಿಗೆ ಬಂದು ಅಲ್ಲೇ ಅಯ್ಯಪ್ಪ ಗುಡಿ ನಿರ್ದೇಶಕರು ಹಾಗೂ ಖ್ಯಾತ ಉದ್ಯಮಿಗಳಾದ TB Shekharji ಅಂತೇಳಿ ಅವ್ರನ್ನ ಭೇಟಿಯಾಗಿ ಕರ್ನಾಟಕದಲ್ಲಿ 2014ರಲ್ಲಿ ಮೊಟ್ಟ ಮೊದಲಿಗೆ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಸಾಸ್ ಸ್ಥಾಪನೆ ಆಗಿದ್ದು ತುಮಕೂರಲ್ಲಿ. TB Shekharji ಅವರು ಅಧ್ಯಕ್ಷರು, ಶಿವರಾಮ್ ಗುರುಜಿ ಖ್ಯಾತ ನಟರು ಅವರು ಗೌರವ ಅಧ್ಯಕ್ಷರಾಗಿದ್ದರು.
ಸಾಸ್ನ ಮುಖ್ಯ ಉದ್ದೇಶಗಳೇನೆಂದರೆ ಅನ್ನದಾನ ಸೇವೆ, ಆರೋಗ್ಯ ಸೇವೆ, ಟೆಂಪಲ್ ಸ್ವಚ್ಛತೆ ಹಾಗೂ ಪ್ಲಾಸ್ಟಿಕ್ ಮುಕ್ತ ಶಬರಿಮಲ ಹಾಗೂ ಪಂಪಾ ನದಿ ಸ್ವಚ್ಛತೆ. ಈ 5 ಪ್ರಮುಖ ಇದು ಅವರ ಏಮ್ಸ್. ಇದು ಅಯ್ಯಪ್ಪ ಧರ್ಮ ಪ್ರಚಾರವನ್ನು ಹಳ್ಳಿಗಳಲ್ಲಿ, ಹೋಬಳಿಗಳಲ್ಲಿ, ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಹಾಗೂ ಉಪಪೀಠಗಳಲ್ಲಿ ನಡಿಬೇಕು. ಈ ಅಯ್ಯಪ್ಪ ಧರ್ಮ ಪ್ರಚಾರ ಹೇಗೆ ಮಾಡಬೇಕು ಅಂದರೆ, ಪ್ರತಿ ತಿಂಗಳು ನಮಗೆ ಒಂದು ನಕ್ಷತ್ರ ಬರ್ತದೆ, ಅದೇ ಉತ್ತರ ನಕ್ಷತ್ರ ಅಂತೀವಿ ನಾವು. ಶರಣಘೋಷದಲ್ಲಿ ಕೂಗ್ತೀವಿ, ಉತ್ತರ ನಕ್ಷತ್ರ ಜಾತಕನೇ ಶರಣಮಯ್ಯಪ್ಪ ಅಂತೇಳಿ. ಇದು ಒಂದು ಸೊಗಸಾದ ಕೂಗು ಶರಣಘೋಷ ಅಯ್ಯಪ್ಪನಿಗೆ. ಈ ಉತ್ತರ ನಕ್ಷತ್ರ ಜಾತಕ ದಿನ ದಯವಿಟ್ಟು ತಮ್ಮ ತಮ್ಮ ತಾಲೂಕ, ಹೋಬಳಿ ಎಲ್ಲ ತಲ್ಲಿ ಇದು ಅಯ್ಯಪ್ಪನ ಪಡಿಪೂಜೆ ಮಾಡಿ, ಅಯ್ಯಪ್ಪನ ಪ್ರಸಾದ ವಿತರಣೆ ಮಾಡಿ ಹಾಗೂ ಅಯ್ಯಪ್ಪನ ಧರ್ಮದ ಬಗ್ಗೆ ಪ್ರಚಾರ ಮಾಡಿ, ಅಯ್ಯಪ್ಪನ ಧರ್ಮ ಉಳಿಸಿ, ಹಿಂದೂ ಧರ್ಮವನ್ನು ಉಳಿಸಿ ಅಂತೇಳಿ ಇದು ಸಿಸ್ಟಮ್ ಮಾಡಿ ಉತ್ತರ ನಕ್ಷತ್ರ ಜಾತಕಕ್ಕೆ ಇದಕ್ಕೆ ಯೋಗಂ ಅಂತ ಟೈಟಲ್ ಕೊಟ್ಟರು. ಯೋಗಂ ಕಾರ್ಯಕ್ರಮ ಎಲ್ಲ ಕಡೆ ಸವಿಸ್ತಾರವಾಗಿ ನಡೀತಾ ಇದೆ ಉತ್ತರ ನಕ್ಷತ್ರ ಜಾತಕದಿಂದ. ನಾವು ರಾಯಚೂರು ಜಿಲ್ಲಾ ಘಟಕದಲ್ಲಿ ಬರೀ ರಾಯಚೂರು ಅದರಲ್ಲಿ ಒಂದೇ ಮಾಡ್ತಾ ಇದ್ವಿ. ಈಗ ಅವರು ನೆಕ್ಸ್ಟ್ ಉದ್ದೇಶನು ಯೋಗಂ ಕಾರ್ಯಕ್ರಮ ಆಗೋಣ, ಧರ್ಮ ಪ್ರಚಾರ ಆಗೋಣ, ಆಸ್ಕ್ ಕೇಂದ್ರಗಳು, ASK ask, ask ಅಂದರೆ ಅಯ್ಯಪ್ಪ ಸೇವಾ ಕೇಂದ್ರಗಳು ಕರ್ನಾಟಕದಲ್ಲಿ ಸವಿಸ್ತಾರವಾಗಿ ಸ್ಥಾಪಿಸಬೇಕೆಂದು ಅವರು ಬಹಳ ಚಿಂತನೆ ಇತ್ತು. ಅದೇ ರೀತಿ ಇದರಲ್ಲಿ ನಮಗೆ ಸಿಗೋದೇನೆಂದರೆ ಉಚಿತ ತಂಗಲು ವ್ಯವಸ್ಥೆ, ಉಚಿತ ಕುಡಿಯುವ ನೀರು, ಉಚಿತ ಅನ್ನದಾನ, ಶೌಚಾಲಯಗಳು, ಪೂಜೆ ಹಾಗೂ ಭಜನೆ ಮಾಡಲಿಕ್ಕೆ ಸ್ಥಳ ಹಾಗೂ ವೆಹಿಕಲ್ ದುರಸ್ತಿ ಮಾಹಿತಿ ನೀಡುವುದು, ಆಮೇಲೆ ಪ್ರಯಾಣ ಮಾಹಿತಿ ನೀಡುವುದು, ವೈದ್ಯಕೀಯ ತುರ್ತು ಚಿಕಿತ್ಸೆ. ಯಾರಾದರೂ ನಾವು ಶಬರಿಮಲೆಯಲ್ಲಿದ್ದರೆ ವೈದ್ಯಕೀಯ ತುರ್ತು ಚಿಕಿತ್ಸೆ ಇದ್ದರೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಸಾಸ್ ಕೇಂದ್ರದವರು ಇದೆಲ್ಲ ಅರೇಂಜ್ ಮಾಡ್ತಾರೆ. ವೆಹಿಕಲ್ ಏನನ್ನ ದುರಸ್ತಿ ಆದರೆ ಆ ವೆಹಿಕಲ್ನ ಸರಿಪಡಿಸೋ ಮಾಹಿತಿ, ಇಲ್ಲ ಮೆಕ್ಯಾನಿಕ್ ನಂಬರ್ ಕೊಡೋ ಮಾಹಿತಿ, ಅದೆಲ್ಲ ಅಂಥ ಸೇವೆಗಳಲ್ಲಿ ಎತ್ತಿದ ಕೈ ಇವ್ರದ್ದು. ಆಮೇಲೆ ಪ್ರಯಾಣ ಮಾಹಿತಿ ಬೇಕಿದ್ರೂ ಕೊಡ್ತಾರ. ಇನ್ನೆಲ್ಲಿ ಸಾಸ್ ಕೇಂದ್ರಗಳಿದ್ರೆ ನೀವು ಮುಂದೆ ಪ್ರಯಾಣ ಮಾಡಿದ್ರೆ ಇಂಥಲ್ಲಿ ಹೋಗಿ ಸಾಸ್ ಕೇಂದ್ರದಲ್ಲಿ ತಾವು ಇಳಿಬೋದು ಅಂತಲೂ ಹೇಳ್ತಾರೆ. ಆಮೇಲೆ ಸತತ 2 ತಿಂಗಳು ಕಾರ್ತೀಕ ಮಾಸದ ಮಂಡಲ ಪ್ರಾರಂಭದಿಂದ ಮಕರ ಜ್ಯೋತಿ ಅಂದರೆ ಸಂಕ್ರಾಂತಿವರೆಗೂ ಸತತ 2 ತಿಂಗಳು ನಿರಂತರ ಅನ್ನದಾನ ಎಲ್ಲ ಆಸ್ಕ್ ಕೇಂದ್ರಗಳಲ್ಲಿ ನಡೀತದೆ. ಅಯ್ಯಪ್ಪ ಸೇವಾ ಕೇಂದ್ರ ಆಸ್ಕ್ ಅಂದರೆ ಎಲ್ಲದರಲ್ಲಿ 2 ತಿಂಗಳು ನಡೀತದೆ. ದಕ್ಷಿಣ ಭಾರತದಲ್ಲಿ ಕನಿಷ್ಠ 67 ಅನ್ನದಾನ ಕೇಂದ್ರಗಳಿವೆ. 35 ಲಕ್ಷ ಜನ ಇದನ್ನು ಲಾಭಗೊಳಿಸಿದ್ದಾರೆ. ಕೇರಳದಲ್ಲಿ 29ರಿಂದ 30 ಆಸ್ಕ್ ಕೇಂದ್ರಗಳಿವೆ. ಕರ್ನಾಟಕದಲ್ಲಿ 26 ಕೇಂದ್ರಗಳಿವೆ. 11,30,000 ಜನ ಇದನ್ನು ಸದುಪಯೋಗವನ್ನು ಮಾಡಿಕೊಂಡಿದ್ದಾರೆ. తర్వాత ಸ್ವಚ್ಛತಾ ಕಾರ್ಯಕ್ರಮ ಇದೊಂದು ಮುಖ್ಯ ಉದ್ದೇಶ. ದೇವಸ್ಥಾನ ಬಾಗಿಲಾಗಿದ ನಂತರ ಒಂದು ನೂರಾರು ಸಾಹಸ ಸೇವಕರು, ಒಮ್ಮೆ 800, ಒಮ್ಮೆ 900, ಒಮ್ಮೆ 500, ಈ ಥರ ಸಾಹಸ ಸೇವಕರು ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿ ಶಬರಿಮಲೆಯಲ್ಲಿ ಪ್ಲಾಸ್ಟಿಕ್ ಬಾಟಲ್ಲು, ಬಿದಿರು ಪುಟ್ಟಿ, ಪ್ಲಾಸ್ಟಿಕ್ ಕವರು, ಕಸದ ಎಲ್ಲ ಎತ್ತಿ ಒಂದು ಕಡೆ ಟ್ರ್ಯಾಕ್ಟರ್ನಲ್ಲಿ ಹಾಕಿ ಕಳಿಸಿ ಶಬರಿಮಲೆ ಸ್ವಚ್ಛತೆಯಲ್ಲಿ ಪಾಲ್ಗೊಂಡು ಅಯ್ಯಪ್ಪನ ಪ್ರೀತಿಗೆ ಪಾತ್ರರಾಗುತ್ತಾರೆ. ಆಮೇಲೆ ಮತ್ತು ಇಲ್ಲಿ ನಮ್ಮ ರಾಯಚೂರು ಅಯ್ಯಪ್ಪ ಟೆಂಪಲ್ ಉದಯನಗರಲ್ಲಿ ನಾವು ಕಳೆದ 25 ವರ್ಷಗಳಿಂದ ಅಯ್ಯಪ್ಪ ಅನ್ನದಾನ ಸೇವಾ ಸಮಿತಿ ಹಾಗೂ ಅಯ್ಯಪ್ಪ ಟ್ರಸ್ಟೀಸ್ ವತಿಯಿಂದ ಭಕ್ತಾದಿಗಳು ಹಾಗೂ ಗುರುಸ್ವಾಮಿಗಳು ಕಲಿತು 25 ವರ್ಷಗಳಿಂದ ಅನ್ನದಾನ ಮಾಡ್ತಾ ಇದ್ದೀವಿ. ಹಾಗೂ 30 ವರ್ಷದಿಂದ ಮಂಡಲ ಪೂಜೆ ಸವಿಸ್ತಾರವಾಗಿ ಮಂಡಲ ಕಾಲದಲ್ಲಿ ನಡೆಯುತ್ತದೆ. ಈ ಎರಡೂ ಕಾರ್ಯಕ್ರಮದಲ್ಲಿ ರಾಯಚೂರು ಸಾಹಸ ಸೇವಕರು 10 ವರ್ಷದಿಂದ ಕೈ ಜೋಡಿಸುತ್ತಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮಗೆ ಗುರುಸ್ವಾಮಿಗಳು ದೇಣಿಗೆ ನೀಡಿದಂಥ ಡೋನರ್ಸು, ಆಮೇಲೆ ಎಲ್ಲ ಆಶ್ರಮದ ಗುರುಸ್ವಾಮಿಗಳು, ದೀಕ್ಷಾರ್ಥಿಗಳು, ಅಯ್ಯಪ್ಪ ಸಕಲಾದಿ ಭಕ್ತಿಗಳು ಎಲ್ಲರೂ ಬಂದು ಕೈ ಜೋಡಿಸ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಪಿ ಯಲ್ಲಪ್ಪ, ವೀರೇಶಸ್ವಾಮಿ, ಪುಂಡ್ಲ ರಾಜೇಂದ್ರ ರೆಡ್ಡಿ, ಗೋವಿಂದ್ ಸೇರಿದಂತೆ ಇತರರಿದ್ದರು.